ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ರಾಶಿಗೆ ಏಪ್ರಿಲ್ ತಿಂಗಳು ಸಾಮಾನ್ಯವಾಗಿ ಗುರು ಶುಕ್ರರ ವಿಶೇಷವಾದ ಅನುಗ್ರಹ ಇರುವಂಥ ಒಂದು ತಿಂಗಳಾಗಿರುತ್ತೆ. ಹಾಗಾಗಿ ಅಲ್ಲಿ ನಿಮ್ಮ ಈ ತಿಂಗಳ ವಾಕ್ಯದಲ್ಲಿ ಗುರು ಶುಕ್ರರ ಕೃಪೆ ಇದೆ, ಜೊತೆಗೆ ವಿರೋಧಿಗಳ ಕಾಟವೂ ಇದೆ ಎಂಬಂಥ ಒಂದು ಎಚ್ಚರಿಕೆಯ ಮಾತು ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಈ ಗುರು ಮತ್ತು ಶುಕ್ರ ಗ್ರಹಗಳು ಪ್ರಬಲವಾದ ಎರಡು ಶುಭ ಗ್ರಹಗಳು. ನಮ್ಮ ಒಂದು ದೈನಂದಿನ ಜೀವನದ ಆಗುಹೋಗುಗಳ ಮೇಲೆ, ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ, ವೈಯಕ್ತಿಕವಾದ ಶುಭ ಅಶುಭಗಳ ಮೇಲೆ ಗುರು ಮತ್ತು ಶುಕ್ರರು ತುಂಬ ಒಂದು ಪರಿಣಾಮವನ್ನು ಬೀರ್ತಾರೆ. ಹಾಗಾಗಿ ಅದೃಷ್ಟವಶದಿಂದ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಗುರುವಿನ ವಿಶೇಷವಾದ ಬೆಂಬಲ ಇರುತ್ತೆ. ಅದು ಮೇ 14ರವರೆಗಷ್ಟೇ ಇರುವಂಥದ್ದು, ಗಮನದಲ್ಲಿಟ್ಕೊಳ್ಳಿ. ಮತ್ತು ಈ ವರ್ಷದ ಅಲ್ಲಿ ಮೇ 14ರ ಬಳಿಕ ನಿಮಗೆ ಈ ವರ್ಷದಲ್ಲಿ ಗುರುಬಲ ಇರೋದಿಲ್ಲ. ಹಾಗಾಗಿ ಈ ಗುರುಬಲ ಇರುವಂಥ ಅವಧಿಯನ್ನು ನೀವು ಚೆನ್ನಾಗಿ ಸದುಪಯೋಗ ಮಾಡಿ, ಒಂದು ಎನ್ಕ್ಯಾಶ್ ಮಾಡಿಕೊಳ್ಳುವಂಥದ್ದು. ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈ ಏಪ್ರಿಲ್ ತಿಂಗಳಲ್ಲಿ ನೀವು ಅದನ್ನು ನಿಗದಿ ಮಾಡಿಕೊಂಡು ಅದನ್ನು ಪೂರ್ಣ ಮಾಡಲಿಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಮೇನಲ್ಲಿ ಅರ್ಧ ಭಾಗ ಅಷ್ಟೇ, ಅಂದರೆ ಮೇ 14ರ ಬಳಿಕ ನಿಮಗೆ ಗುರುಬಲ ಇರೋದಿಲ್ಲ. ಹಾಗೆ ಗುರು ಶುಕ್ರರ ಕೃಪೆ ನಿಮಗೆ ಇದೆ. ಶುಕ್ರನು ಹಾಗೆ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿ ಉತ್ತಮವಾದ ಒಂದು ಆಶೀರ್ವಾದ ಮಾಡ್ತಿದ್ದಾನೆ. ಆರಂಭದಲ್ಲಿ ಸ್ವಲ್ಪ 2 ವಾರಗಳ ಕಾಲ ಶುಕ್ರನಿಗೆ ವಕ್ರಗತಿ ಇರುತ್ತೆ, ಆದರೂ ಪರವಾಗಿಲ್ಲ, ಹೆಚ್ಚಿನ ತೊಂದರೆಗಳಿಲ್ಲ. ಮುಂದೆ ಆ ವಕ್ರಗತಿ ನಿವಾರಣೆ ಅದಕ್ಕೆ ಇನ್ನಷ್ಟು ನಿಮಗೆ ಶುಕ್ರನ ಬಲ ನಿಮಗೆ ಆರ್ಥಿಕವಾಗಿಯೂ ಹಣಕಾಸಿನ ವಿಚಾರವಾಗಿಯೂ ಆರೋಗ್ಯದ ವಿಚಾರವಾಗಿ ಬಹಳಷ್ಟು ಪ್ರಯೋಜನಕಾರಿಯಾಗಿ ಬರಲಿದೆ. ಭಾಗ್ಯಸ್ಥಾನದಲ್ಲಿ ಶುಕ್ರನ ವಿಶೇಷವಾದ ಅನುಗ್ರಹ. ಅದೇ ರೀತಿ ಈ ತಿಂಗಳ 14ರಿಂದ ಆಗುವಂಥ ರವಿಯ ಪರಿವರ್ತನೆ, ಸೂರ್ಯನ ಒಂದು ಅಲ್ಲಿ ಮೇಷರಾಶಿಗೆ ಪ್ರವೇಶ ಮಾಡ್ತಾನೆ. ಆ ಒಂದು 14ರ ಪರಿವರ್ತನೆ ಸಹ ನಿಮಗೆ ಆ ಒಂದು ವಿಶೇಷವಾಗಿ ಸೂರ್ಯನ ಒಂದು ಅನುಗ್ರಹ ಸಹ ನಿಮಗೆ ಆ ಒಂದು 14ರಿಂದ ಬರಲಿದೆ. ಹಾಗಾಗಿ ಈ ಒಂದು ಮಹತ್ತರವಾದ ಗ್ರಹದ ಒಂದು ಗೋಚಾರವು ನಿಮಗೆ ಬಹಳಷ್ಟು ಪೂರಕವಾಗಿರ್ತವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು. ಜೊತೆಗೆ ಇತರ ವಿರುದ್ಧವಾದ ಗ್ರಹಗಳು ಸಹ ನಿಮಗೆ ಇದ್ದಾವೆ, ಇಲ್ಲ ಅಂತೇನಿಲ್ಲ. ಅಲ್ಲಿ ನಿಮಗೆ ಮಂಗಳ, ಬುಧ, ಶನಿ, ರಾಹು ಇವುಗಳ ಒಂದು ವೈರುಧ್ಯ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಅಲ್ಲಿ ವಿರೋಧಿಗಳು ಅಥವಾ ಶತ್ರುಗಳು ಅಥವಾ ಗುಪ್ತ ಶತ್ರುಗಳ ಕಾಟವನ್ನು ನೀವು ಎದುರಿಸಬಹುದಾಗಿದೆ. ಇನ್ನು ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರ್ಬೋದು. ವಿಶೇಷವಾಗಿ ಅಲ್ಲಿ ಮಂಗಳನು ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಲ್ಲಿ ಆ ಕಟಕ ರಾಶಿಯಲ್ಲಿರುವಂತಹ ಮಂಗಳನಿಂದಾಗಿ ಆರೋಗ್ಯದಲ್ಲಿ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆಗಳು ಕೆಲವರಿಗೆ ಉಲ್ಬಣ ಆಗ್ಬೋದು. ಇನ್ನು ಕೆಲವರಿಗೆ ಬಾಡಿಯಲ್ಲಿ ಹೀಟ್ ಹೆಚ್ಚು, ಉಷ್ಣತೆ ಹೆಚ್ಚಳದಿಂದ ಅಥವಾ ಈ ಹವಾಮಾನದ ವೈಪರೀತ್ಯದಿಂದ ನಿಮಗೆ ಅದರಲ್ಲಿ ಆಗುವಂಥ ತೊಂದರೆಗಳಿಂದ ಅಥವಾ ಆಹಾರ ದೋಷದಿಂದ ಆಗುವಂಥ ತೊಂದರೆಗಳಿಂದ ಏನಾದರೂ ಹೊಟ್ಟೆಯ ನೋವು, ಅಜೀರ್ಣ ಸಮಸ್ಯೆಗಳು, ಬಾಡಿಯಲ್ಲಿ ಒಂದು ಹೀಟ್ ಅಥವಾ ಉಷ್ಣತೆಯ ಪ್ರಭಾವದಿಂದ ಆಗುವಂಥ ಕೆಲವೊಂದು ಗುಳ್ಳೆಗಳು ಬರುವಂಥದ್ದು, ಬಾಯಿಲ್ಸ್ಗಳು ಬರುವಂಥದ್ದು ಇತ್ಯಾದಿಗಳೆಲ್ಲ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಒಂದು ಆರೋಗ್ಯದ ಮೇಲೆ ಸಹ ಅಡ್ಡ ಪರಿಣಾಮ ಮಂಗಳಿಂದ ಬರ್ಬೋದಾಗಿದೆ. ಇನ್ನು ನಿಮಗೆ ಅಲ್ಲಿ ಶನಿಯ ಒಂದು ಪ್ರಭಾವ ಸಹ ಈಗ ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. ನವಮದಲ್ಲಿರುವಂತಹ ಶನಿಯಿಂದಾಗಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ದುಃಖದ ಒಂದು ಘಟನೆಗಳು ಆಗುವಂಥದ್ದು. ಆರೋಗ್ಯದಲ್ಲಿ ಸಹ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಆಗುವಂಥದ್ದು, ಶತ್ರುಗಳ ಪೀಡೆ ಸಹ ಹೆಚ್ಚಳ ಆಗುವಂಥದ್ದು ಬರ್ಬೋದಾಗಿದೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗಲೂ ಅಲ್ಲಿ ಕೇತುವಿನ ಬೆಂಬಲ ನಿಮಗೆ ಇರುತ್ತೆ, ರಾಹು ವಿರುದ್ಧವಾಗಿರ್ತಾನೆ. ಇಂಥ ಒಂದು ಅವಕಾಶ ಇರುವ ಕಾರಣ ಕೆಲವೊಂದು ಸಮಯದಲ್ಲಿ ಅಲ್ಲಿ ವಿರೋಧಿಗಳ ಕಾಟ ಇದೆ, ಅನಾರೋಗ್ಯ ಸಮಸ್ಯೆ ಎಚ್ಚರಿಕೆ ಸಹ ನಿಮಗೆ ಏಪ್ರಿಲ್ನಲ್ಲಿ ಬಂದಿದೆ. ಇನ್ನು ಶುಭ ಗ್ರಹಗಳ ಒಂದು ಉತ್ತಮ ಸೂಚನೆ ಇರುವ ಕಾರಣ ನೀವು ತುಂಬ ಭಯ, ಆತಂಕ, ಚಿಂತೆ ಪಡುವುದೇನಿಲ್ಲ. ವ್ಯಾಪಾರ, ಉದ್ಯೋಗ, ವೃತ್ತಿ, ಶಿಕ್ಷಣದಲ್ಲಿ ಉತ್ತಮವಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಾಧನೆಗೆ ಅವಕಾಶ ಇದೆ. ಯುವಕರು, ವಿದ್ಯಾರ್ಥಿಗಳು ನಿಮ್ಮ ಒಂದು ಏನೇನು ಪ್ರತಿಭೆಗೆ ತಕ್ಕನೆ ಉತ್ತಮವಾದ ಸ್ಥಾನಮಾನವನ್ನು ಪಡೀಲಿಕ್ಕೆ, ಸೀಟು ಪಡೀಲಿಕ್ಕೆ, ಉನ್ನತ ವ್ಯಾಸಂಗದ ಸೀಟು ಪಡೀಲಿಕ್ಕೆ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಚೆನ್ನಾಗಿ ಸಕ್ಸಸ್ ರ್ಯಾಂಕಿಂಗ್ ಎಲ್ಲ ಬರುವ ಹಾಗೆ, ಜೊತೆಗೆ ವಿದೇಶದ ಉದ್ಯೋಗ, ವಿದೇಶದ ಒಂದು ವಿದ್ಯಾಭ್ಯಾಸ ಇದೇನು ಗುರಿ ಇಟ್ಕೊಂಡವರಿಗೆ ಅಂಥ ಒಂದು ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ಉದ್ಯೋಗಕ್ಕಾಗಿ, ಜಾಬ್ಗಾಗಿ ಯಾರು ಟ್ರೈ ಮಾಡ್ತಾ ಇದ್ದಾರೋ ಅಂಥ ಕಟಕ ರಾಶಿಯವರು ಈ ಒಂದು ತಿಂಗಳನ್ನು ಗೋಲ್ಡನ್ ಚಾನ್ಸ್ ಅಂತ ನೀವು ಅದನ್ನು ಉಪಯೋಗ ಮಾಡಿಕೊಳ್ಬೇಕಾಗತ್ತೆ. ಯಾಕಂದರೆ ನಿಮಗೆ ಒಮ್ಮೆ ಗುರುಬಲವು ಅಲ್ಲಿ ಮೇನಿಂದ 14ರಿಂದ ನಿವಾರಣೆ ಆಗಿಬಿಡುತ್ತೆ. ಅಷ್ಟರ ಒಳಗೆ ಅಂದರೆ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಮಹತ್ವವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಜಾಬ್ ಬದಲಿಸಬೇಕಾದ್ರೆ, ಹೊಸ ಜಾಬಿಗೆ ಅರ್ಜಿ ಹಾಕಬೇಕಾದ್ರೆ, ಹೊಸ ಜಾಬ್ಗೆ ಪ್ರಯತ್ನ ಪಡಬೇಕಾದ್ರೆ ಏಪ್ರಿಲ್ ತಿಂಗಳಲ್ಲಿ ಮಾಡೋದು ಬಹಳ ಉತ್ತಮ. ಯಾಕಂದರೆ ಅಲ್ಲಿ ಗ್ರಹಗಳ ಬೆಂಬಲ ಸ್ವಲ್ಪ ಬಲವಾಗಿ ಚೆನ್ನಾಗಿ ಇರ್ತವೆ. ಇನ್ನು ಏನಾದರೂ ಸ್ಟಾರ್ಟಪ್ಗಳನ್ನ ಮಾಡಬೇಕು, ಆರಂಭ ಮಾಡಬೇಕು, ಬಿಸ್ನೆಸ್ಸು, ಇಂಡಸ್ಟ್ರಿ, ಕೈಗಾರಿಕೆ ಮಾಡಬೇಕು ಅನ್ನೋದ್ರು ಸಹ ಈಗ ಒಂದು ಕಾರ್ಯಪ್ರವೃತ್ತರಾಗಿ ಆರಂಭ ಮಾಡೋದು ಒಳಿತು. ಯಾಕಂದರೆ ಮೇ ಬಳಿಕ ಅಲ್ಲಿ ನಿಮಗೆ ಅಷ್ಟೊಂದು ಮೇ ತಿಂಗಳ 14ರ ಬಳಿಕ ಯಾವುದೇ ರೀತಿಯ ಗ್ರಹ ಬೆಂಬಲಗಳು ಕೊರತೆ ಆಗ್ತಾ ಬರ್ತವೆ, ಅವಕಾಶಗಳಲ್ಲಿ ವಂಚನೆ ಆಗ್ತಾ ಬರ್ತವೆ. ಅಥವಾ ನೀವು ಅಲ್ಲಿ ಕಾರ್ಯ ಇಳಿದ್ರೂ ಸಹ ಅಲ್ಲಿ ಕಾರ್ಯಗಳಲ್ಲಿ ವಿಳಂಬ, ವಿಘ್ನಗಳು ಬರ್ಬೋದಾಗಿದೆ. ಈಗ ಎಲ್ಲವೂ ಸಲೀಸಾಗಿ ಆಗುವಂಥ ಅವಕಾಶ ಬರಲಿದೆ. ಹಾಗಾಗಿ ಅಂತಹ ಒಂದು ಅವಕಾಶವನ್ನು ಈಗ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಕೌಟುಂಬಿಕವಾಗಿಯೂ ಬಾಂಧವ್ಯದಲ್ಲಿ ಸ್ವಲ್ಪ ಈಗ ಉತ್ತಮವಾದ ಅವಕಾಶಗಳು ಬರ್ತವೆ. ಪತಿ ಪತ್ನಿಯರ ಬಾಂಧವ್ಯ ಅಥವಾ ಬಂಧು ಮಿತ್ರರ ಬಾಂಧವ್ಯ ಅಥವಾ ತಂದೆ ಮಕ್ಕಳ ಬಾಂಧವ್ಯ ಇವೆಲ್ಲವೂ ಸ್ವಲ್ಪ ಈಗ ಚೆನ್ನಾಗಿ ಉತ್ತಮ ಆಗುವಂಥ ಅವಕಾಶ. ಇನ್ನು ಯಾವುದೇ ರೀತಿಯ ಈ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳನ್ನು ಸಹ ನೀವು 14ರ ಬಳಿಕ, ಏಪ್ರಿಲ್ 14ರ ಬಳಿಕ ಸೂರ್ಯನ ಅನುಗ್ರಹ ಆಗುವ ಕಾಲದಲ್ಲಿ ಅದನ್ನು ಪ್ರಯತ್ನ ಪಟ್ಟರೆ ಅವೆಲ್ಲವೂ ಬೇಗವಾಗಿ ಆಗ್ಬೋದಾಗಿದೆ. ಭೂಮಿ ಮನೆ ಕೊಳ್ಳೋ ವಿಚಾರ ಅಥವಾ ಯಾವುದೇ ರೀತಿಯ ನಿಮಗೆ ಕೋರ್ಟು ಕಚೇರಿ ಮೂಲದ ಸಿಗಬೇಕಾದ ಒಂದು ಪ್ರಮುಖವಾದ ದಾಖಲೆ ಪತ್ರ ಇವನ್ನೆಲ್ಲ ಈಗ ನೀವು ಕಲೆಕ್ಟ್ ಮಾಡಲಿಕ್ಕೆ ಈ ತಿಂಗಳಲ್ಲಿ ಅವಕಾಶ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಶುಭ ಅವಸರಗಳು, ಶುಭ ಘಟನೆಗಳು, ಶುಭ ಚಿಂತನೆಗಳು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಪುನರಾವರ್ತನೆಗೆ ಬರಲಿವೆ. ಗ್ರಹಗಳ ಬೆಂಬಲ ತಕ್ಕ ಮಟ್ಟಿಗೆ ಉತ್ತಮವಾದ ಅವಕಾಶಗಳು ನಿಮಗೆ ಮಧ್ಯೆ ಮಧ್ಯೆ ಕೊಡಲಿವೆ. ಇದನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಇನ್ನು ಈ ಕೆಲವೊಮ್ಮೆ ಹೇಳಿದ್ದೇನೆ, ಈ ನಿಮಗೆ ಕೆಲವೊಮ್ಮೆ ಮಂಗಳನ ತೊಂದರೆಯಿಂದ, ರಾಹುವಿನ ತೊಂದರೆಯಿಂದ, ಶನಿಯ ಪೀಡೆಯಿಂದ ಕೆಲವೊಮ್ಮೆ ಅಪರೂಪದ ಒಂದು ತೊಂದರೆಗಳು ಆರೋಗ್ಯದಲ್ಲಿ ಏರುಪೇರುವೆಲ್ಲ ಆಗ್ಬೋದು. ಹಾಗೆ ಆರೋಗ್ಯ ರಕ್ಷಣೆ ಪ್ರಥಮವಾದ ಎಲ್ಲರ ಕರ್ತವ್ಯ ಆಗಿರುತ್ತೆ. ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಇದ್ದಕ್ಕಿದ್ದಂತೆ ನಿಶ್ಶಕ್ತಿ ಅಥವಾ ನಿತ್ರಾಣ ಅಂತ ಹೇಳ್ತಾರೆ, ಅಂತ ಜನರಲ್ ಡೆಬಿಲಿಟಿ ಹೇಳ್ತೇವೆ, ಅಂತ ವೀಕ್ನೆಸ್ ಎಲ್ಲ ನಿಮಗೆ ತಲೆದೋರ್ಬೋದು. ಅಥವಾ ಹವಾಮಾನದ ವೈಪರೀತ್ಯ, ವಿಪರೀತವಾದ ಸೆಕೆ ಅಥವಾ ವಿಪರೀತವಾದ ಉಷ್ಣದ ಗಾಳಿಗಳಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥ ಹಾಗೆ ಆರೋಗ್ಯದ ರಕ್ಷಣೆ ಖಂಡಿತ ಮಾಡಿಕೊಳ್ಳಿ. ಯಾರಿಗೆ ಈಗಾಗಲೇ ಇರುವಂಥ BP, sugar ಅಥವಾ ಇನ್ನಿತರ ಹಾರ್ಟ್ ಪ್ರಾಬ್ಲಮ್ ಇದ್ದರೂ ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಸೂಕ್ತವಾದ ವೈದ್ಯಕೀಯ ತಪಾಸಣೆ, ಚೆಕಪ್ ಎಲ್ಲ ಮಾಡಿಕೊಳ್ಳಿ. ಇಲ್ಲಂದರೆ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ದಿಢೀರಾಗಿ ಕುಸಿತಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂತಹ ಒಂದು ವಿಚಾರದಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ. ಕೆಲವೊಂದು ಗ್ರಹಗಳ ವೈರುಧ್ಯ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಅಡ್ಡ ಪರಿಣಾಮವನ್ನು ಬೀರ್ಬೋದಾಗಿದೆ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ಶತ್ರುಗಳಿಂದ, ಅಥವಾ ವಂಚಕರಿಂದ ತೊಂದರೆಗೆ ಈಡಾಗ್ಬೋದು. ಅಂಥ ಒಂದು ಗುಪ್ತ ಶತ್ರುಗಳ ಬಗ್ಗೆ, ನಯ ವಂಚಕರ ಬಗ್ಗೆ, ಅಥವಾ ಈ ಆನ್ಲೈನ್ ಮಾಡುವಂಥ ಬೇರೆ ಬೇರೆ ರೀತಿಯ ಸ್ಕ್ಯಾಮ್ ಅಂತ ಹೇಳ್ತೀವಿ, ಅಂತಹ ಬೇರೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಈ ತಿಂಗಳಲ್ಲಿ ನೀವು ಖಂಡಿತ ವಹಿಸಬೇಕಾಗತ್ತೆ. ಇವೆಲ್ಲವನ್ನು ಗಮನಿಸಿದರೆ ಸಾಮಾನ್ಯವಾಗಿ ನಿಮಗೆ ಹೆಚ್ಚಿನ ಉತ್ತಮ ಫಲ ಕೊಡುವಂಥ ಗ್ರಹಗಳ ರಕ್ಷಣೆ ಇದೆ. ಅದರ ಜೊತೆಗೆ ಕೆಲವೊಂದು ಅಡ್ಡ ಪರಿಣಾಮಗಳನ್ನು ಕೊಡುವಂಥ ಒಂದು ಗ್ರಹಗಳ ಒಂದು ಅಡ್ಡ ಪರಿಣಾಮ ಸಹ ಇರುತ್ತೆ. ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ನಿಮಗೆ ಚಂದ್ರನ, ನಿಮ್ಮ ರಾಶಿಯಾಧಿಪತಿ ಚಂದ್ರನ ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ 17 ದಿನಗಳಲ್ಲಿ ಚಂದ್ರನ ಬೆಂಬಲ ಸಿಗಲಿದೆ. ಹಾಗಾಗಿ ಅಂಥ ಚಂದ್ರನ ಬೆಂಬಲ ಅಥವಾ ಚಂದ್ರನ ಕೃಪೆ ಇರುವಂಥ ಡೇಟ್ಗಳನ್ನು ಈಗ ಆಯಾ ದಿನಾಂಕಗಳಿಗೆ ಅನುಗುಣವಾಗಿ ಗಮನಿಸೋಣ. ಏಪ್ರಿಲ್ 1ರಂದು ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಖಂಡಿತ ಇರುತ್ತೆ. ಕರ್ಮಸ್ಥಾನದಲ್ಲಿ ಚಂದ್ರನು ಏಪ್ರಿಲ್ 1ರಂದು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ ಏಪ್ರಿಲ್ 1ರಂದಿದೆ. 2, 3ರಲ್ಲಿ ಸಹ ಹಾಗೆ ನಿಮಗೆ ಲಾಭಸ್ಥಾನದಲ್ಲಿ ಚಂದ್ರ ಬರ್ತಾನೆ. ಏಪ್ರಿಲ್ 2, 3ರಲ್ಲಿ ಲಾಭಸ್ಥಾನದಲ್ಲಿ ಚಂದ್ರನು ಇರುವ ಕಾರಣ ಅನೇಕ ರೀತಿಯ ವಿಶೇಷ ಲಾಭಗಳಾಗ್ತವೆ. ಯಾವುದೇ ಪ್ರಯತ್ನಗಳಲ್ಲಿ ನಿಮಗೆ ವಿಶೇಷವಾದ ಯಶಸ್ಸು ಖಂಡಿತ ಬರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಪ್ರಯತ್ನದಲ್ಲಿ ಶುಭ ಇದೆ. ಜಾಬ್ಗಾಗಿನೋ ಬಿಸ್ನೆಸ್ಗಾಗಿನೋ ಏನಾದರೂ ಒಂದು ಯಾರನ್ನು ಭೇಟಿ ಮಾಡಲಿಕ್ಕೋ ಈ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ಏಪ್ರಿಲ್ 1, 2, 3 ಈ 3 ದಿನಗಳು ನಿಮಗೆ ಶುಭದ ಫಲವನ್ನು ಕೊಡಲಿವೆ. ಆ ಬಳಿಕ 4, 5 ಅಷ್ಟೇನು ಉತ್ತಮ ಇಲ್ಲ. 4, 5ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಹಣಕಾಸು ನಷ್ಟಗಳಾಗ್ಬೋದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ನಿಮ್ಮದೇ ತಪ್ಪಿನ ಹಣವನ್ನು ಕಳೆದುಕೊಳ್ಬೋದಾಗಿದೆ. ಆ ಬಗ್ಗೆ ಎಚ್ಚರ 4, 5ರಲ್ಲಿ ಬೇಕು. 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. ಏಪ್ರಿಲ್ 6, 7ರಲ್ಲಿ ಶುಭ ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಆರೋಗ್ಯ ಸುಧಾರಣೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಯಾವುದೇ ರೀತಿಯ ಪ್ರಮುಖವಾದ ಭೇಟಿಯಾಗಲಿಕ್ಕೆ, ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಉತ್ತಮ ದಿನ 6, 7. 8, 9 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. 8, 9ರಂದು ಸ್ವಲ್ಪ ಕಷ್ಟ ನಷ್ಟಗಳ ಚಿಂತನೆ ಇದೆ. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಇತರರು ಮಾಡಿದ ತಪ್ಪಿಗೆ ನೀವು ಭಾಗಿಯಾಗೋದಾಗಲಿ ಇವೆಲ್ಲ ಸಾಧ್ಯತೆ ಇರುತ್ತೆ. ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟ ಆಗುವಂಥ ಸಾಧ್ಯತೆ 8, 9ರಂದು ಬರುತ್ತೆ. ಯಾವುದೇ ರೀತಿಯ ಪ್ರಮುಖ ಒಪ್ಪಂದ ಕೆಲಸ ಕಾರ್ಯಗಳಿಗೆ ಅಷ್ಟು ಉತ್ತಮ ಇಲ್ಲ. ಯಾವುದೇ ಡಾಕ್ಯುಮೆಂಟ್ಗಳನ್ನು ಸಹಿ ಮಾಡೋದಾಗಲಿ, ಯಾವುದೇ ಅಗ್ರಿಮೆಂಟ್ ಮಾಡೋದಾಗಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ 8, 9ರಂದು. ಬಳಿಕ 10, 11, 12 ನಿಮ್ಮ ಪಾಲಿಗೆ ಉತ್ತಮ ದಿನ. 10, 11, 12ರಲ್ಲಿ ಯಶಸ್ಸು ಲಾಭ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಶೀಘ್ರವಾಗಿ ಆಗಲಿವೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಉತ್ತಮ ಫಲ. ಇಂಡಸ್ಟ್ರಿ, ಕೈಗಾರಿಕೆ ಅಥವಾ ಉದ್ಯಮ ನಡೆಸುವವರಿಗೆ ಸಹ ಬಹಳಷ್ಟು ಲಾಭಗಳು ಬರಲಿವೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ ಆಗುವಂಥದ್ದು ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ಬೇರೆ ಬೇರೆ ರೀತಿಯ ಲಾಭ ಆದಾಯಗಳು ಬರಲಿವೆ 10, 11, 12ರಲ್ಲಿ. 13, 14, 15 ಅಷ್ಟೇನು ಉತ್ತಮ ಇಲ್ಲ. 13, 14, 15ರಲ್ಲಿ ಮಾತಿನ ಚಕಮಕಿ, ಹಿರಿಯರಲ್ಲಿ ಕಲಹ, ಕಿರಿಯರಲ್ಲಿ ಕಲಹ, ಮನೆಯಲ್ಲಿ ಮತ್ತು ವಾಗ್ವಾದದ ವಾತಾವರಣ, ಪತಿ ಪತ್ನಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ವಾಗ್ವಾದ ಕಲಹಗಳು ಆಗುವಂಥದ್ದು. ಜೊತೆಗೆ ಬಂಧು ಮಿತ್ರರಲ್ಲಿ ಸಹ ನಿಮಗೆ ಭಿನ್ನ ಅಭಿಪ್ರಾಯಗಳು ಬರ್ಬೋದು. ಯಾವುದೇ ರೀತಿ ವಿವಾದಗಳು ಸ್ಫೋಟ ಆಗುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಲ್ಲಿ ಸ್ವಲ್ಪ ತಾಳ್ಮೆ, ಸಂಯಮ ಬೇಕು 13, 14, 15ರಲ್ಲಿ. 16, 17 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡು ಬಂದ ಹೆಚ್ಚಿನ ಬದಲಾವಣೆಗಳಿಲ್ಲ. ಅಲ್ಲಿ ಕೆಲವೊಂದು ನಿಮಗೆ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಎಲ್ಲ ಸ್ವಲ್ಪ ಬೇಗ ಬೇಗನೆ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನುಳಿದಂತೆ ಹಣಕಾಸು, ಆರೋಗ್ಯ ಎಲ್ಲ ನಾರ್ಮಲ್ ಆಗಿರುವಂಥ ಸಾಮಾನ್ಯ ದಿನ ಆಗಿರುತ್ತೆ.
ಇನ್ನು 18, 19, 20 ಅತ್ಯಂತ ಶುಭವಾದ ದಿನವಾಗಿರುತ್ತೆ. 18, 19, 20ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯ ಜೊತೆಗೆ ಆಕಸ್ಮಿಕ ಧನಲಾಭ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗೋದು ಅಥವಾ ಅಂಥ ಒಂದು ವಿವಾದಗಳಿಂದ ಮುಕ್ತಿ ಸಿಗುವಂಥದ್ದು, ಅದರಲ್ಲಿ ಜಯ ನಿಮ್ಮದಾಗುವಂಥದ್ದೆಲ್ಲ ಇರುತ್ತೆ. ಹಾಗೆಯೇ ದೀರ್ಘಕಾಲದಿಂದ ಏನಾದರೂ ಕಾಣುತ್ತಿದ್ದ ಕನಸು ನನಸಾಗಲಿಕ್ಕೆ ಸಹ 19, 18, 19, 20 ನಿಮಗೆ ಸಹಾಯಕ್ಕೆ ಬರಲಿವೆ. ವಿದ್ಯಾರ್ಥಿ ಯುವಕರಿಗೆ ಸಹ ಬಹಳ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. 21, 22 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಪ್ರಯಾಣ ಅಥವಾ ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ಮುದ ಅಥವಾ ಖುಷಿ ಕೊಡುವಂಥ ಘಟನೆಗಳು 21, 22ರಲ್ಲಿ ಆಗಲಿವೆ. 23, 24 ಅಷ್ಟೇನು ಉತ್ತಮ ಇಲ್ಲ. 23, 24ರ ಕಲಹದ ವಾತಾವರಣ, ಅಲ್ಲಿ ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ ಅಥವಾ ಬಂಧು ಬಾಂಧವರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರ್ಬೋದು. ನಿಮ್ಮನ್ನು ಇತರರು ವಿರೋಧಿಸಿದಾಗಲೇ ಅಥವಾ ನೀವು ಇತರನ್ನು ವಿರೋಧಿಸುವಂಥ ಒಂದು ವೈರುಧ್ಯದ ಘಟನೆಗಳು ಜರುಗುತ್ತೆ 23, 24ರಲ್ಲಿ. ಅದರ ಬಗ್ಗೆ ಎಚ್ಚರ. ಜೊತೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಅಥವಾ ಆಕಸ್ಮಿಕವಾಗಿ ನಿಮಗೆ ಸುಸ್ತು ಆಗುವಂಥದ್ದು, ಆಯಾಸ ಆಗುವಂಥ ಘಟನೆಗಳಾಗ್ಬೋದು. ಆರೋಗ್ಯ ರಕ್ಷಣೆ, ಮಾತು ನಡವಳಿಕೆ ಬಗ್ಗೆ 23, 24ರಲ್ಲಿ ಎಚ್ಚರ ಬೇಕು. 25, 26 ನಿಮಗೆ ಅಲ್ಲಿ ಅಷ್ಟೇನು ಉತ್ತಮವಾಗಿ ಕಂಡು ಬರ್ತಿಲ್ಲ. ಅಲ್ಲಿನೂ ಹಾಗೆ ಹಣ ಮತ್ತು ಆರೋಗ್ಯದ ಎಚ್ಚರಿಕೆ 25, 26ರಲ್ಲಿ ಬೇಕಾಗುತ್ತೆ. ಆಕಸ್ಮಿಕವಾಗಿ ನಿಮಗೆ ದುಃಖವಾದ ಘಟನೆಗಳು ಜರುಗ್ಬೋದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು 25, 26ರಲ್ಲಿ ಜರುಗ್ಬೋದು. 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಕರ್ಮಸ್ಥಾನದಲ್ಲಿ ಬಂತಹ ಚಂದ್ರನು ನಿಮಗೆ ಲಾಭವನ್ನು ಸುಖವನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಶುಭ ಫಲ ಇದೆ. ವಿದ್ಯಾರ್ಥಿ ಯುವಕರಿಗೂ ಸಹ ಬಹಳಷ್ಟು ಶುಭ ಫಲಗಳು ಅಥವಾ ಪ್ರಶಸ್ತಿ, ಪುರಸ್ಕಾರ, ಬಹುಮಾನಗಳು ಸಹ ಬರ್ಬೋದಾಗಿದೆ. 29, 30 ಅಂದರೆ ತಿಂಗಳ ಕೊನೆ 2 ದಿನಗಳು. 29, 30 ಸಹ ನಿಮಗೆ ಮತ್ತೊಮ್ಮೆ ಅಲ್ಲಿ ಚಂದ್ರನ ಲಾಭಸ್ಥಾನದ ಚಂದ್ರನು ಬಂದಿದ್ದಾನೆ. ಅಲ್ಲಿ ಅನೇಕ ರೀತಿಯ ಲಾಭಗಳು ಆಗಲಿವೆ, ಶುಭ ಘಟನೆಗಳು ಜರುಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಮಹತ್ತರವಾದ ಬದಲಾವಣೆಗಳಿವೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ವಸ್ತ್ರಾಭರಣ, ಚಿನ್ನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಸಹ ಬರಲಿದೆ. ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ತಿಂಗಳ ಕೊನೆ 2 ದಿನಗಳು ನಿಮಗೆ ಅತ್ಯಂತ ಶುಭದಾಯಕವಾಗಿರ್ತವೆ. ಹಾಗಾಗಿ ಈ ನಿಮ್ಮ ರಾಶ್ಯಾಧಿಪತ್ಯದ ಚಂದ್ರನು ಈ ತಿಂಗಳಲ್ಲಿ ನಿಮಗೆ 17 ದಿನಾಂಕಗಳಲ್ಲಿ, 17 ಡೇಟ್ಗಳಲ್ಲಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಿಮಗೆ ಶುಭ ಬರುವಂಥ ಚಿಂತನೆಯ ದಿನಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಕಾರ್ಯವನ್ನು ಸಾಧನೆ ಮಾಡಿಕೊಳ್ಳಿ. ಈ ತಿಂಗಳು ನಿಮಗೆ ಒಂದು ಗೋಲ್ಡನ್ ಚಾನ್ಸ್ ಅಥವಾ ಸುವರ್ಣ ಅವಕಾಶ ಇರುವಂಥ ತಿಂಗಳು ಕಟಕ ರಾಶಿಯವರಿಗೆ ಗಮನದಲ್ಲಿಟ್ಕೊಳ್ಳಿ. ಆ ಗುರುವಿನ ಬಲ ಮತ್ತೆ ಬರಬೇಕಾದ್ರೆ ಒಂದೆರಡು ವರ್ಷ ಎಲ್ಲ ಕಾಯಬೇಕಾಗುತ್ತೆ. ಈ ವರ್ಷದಲ್ಲಿ ನಿಮಗೆ ಗುರುಬಲದ ಕೊರತೆ ಮತ್ತು ಈ ಮೇ 14ರ ಬಳಿಕ ನಿರ್ಮಾಣ ಆಗುತ್ತೆ. ಹಾಗಾಗಿ ಈ ತಿಂಗಳನ್ನು ನೀವು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. ಅದೇ ರೀತಿ ಒಂದು ಸೂರ್ಯನ ಅನುಗ್ರಹ ನಿಮಗೆ ಅಪರೂಪದಲ್ಲಿ 14ರಿಂದ ಬರಲಿದೆ. ಹಾಗಾಗಿ ಅದನ್ನು ನೀವು ಭೂಮಿಯ ವಿಚಾರ ಇರ್ಬೋದು ಅಥವಾ ರಿಯಲ್ ಎಸ್ಟೇಟ್ ವಿಚಾರ ಅಥವಾ ದಾಖಲೆ ಪತ್ರ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ವಿಷಯ ಈ ತಿಂಗಳನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ನಿಮಗೆ ಕೆಲವೊಂದು ಗ್ರಹಗಳ ಬೆಂಬಲದ ಕೊರತೆ ಅಂತ ಹೇಳಿದ್ದೇನೆ. ಅಲ್ಲಿ ಮಂಗಳ, ಬುಧ, ಶನಿ, ರಾಹು, ರವಿಗಳ ಒಂದು ಬೆಂಬಲದ ಕೊರತೆ ಕೆಲವೊಮ್ಮೆ ಕಾಣ್ಬೋದು. ಹಾಗಾಗಿ ನೀವು ಭಕ್ತಿ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಿ. ಗಣೇಶ, ಸುಬ್ರಹ್ಮಣ್ಯ, ದೇವಿ, ಅಥವಾ ನಿಮ್ಮ ಕುಲದೇವರು, ಮನೆ ದೇವರ ಭಕ್ತಿಗಳನ್ನು ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಆದಿತ್ಯದ ಸ್ತೋತ್ರ ಮುಂತಾದ ಭಕ್ತಿಗಳನ್ನು ಮಾಡೋದಾಗಲಿ. ಶನಿ ದೋಷ ಇರುವ ಕಾರಣ ಹನುಮಾನ್ ಚಾಲೀಸ, ಹನುಮಾನ್ ಭಕ್ತಿ, ಆಂಜನೇಯ ಸ್ವಾಮಿಯ ಸ್ತೋತ್ರ, ಶನಿ ಮಹಾತ್ಮರ ಸ್ತೋತ್ರ, ನವಗ್ರಹಗಳ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡುವಂಥದ್ದು. ದಾನ ಧರ್ಮಗಳ ಒಂದು ಆಸಕ್ತಿ ಇದ್ದವರು ದಾನ ಧರ್ಮಗಳನ್ನು ಸಹ ಮಾಡುವಂಥದ್ದು. ಇವೆಲ್ಲ ಮಾಡೋದ್ರಿಂದ ನಿಮಗಿರತಕ್ಕಂಥ ಗ್ರಹಗಳ ದೋಷವನ್ನು ನೀವು ಕಡಿಮೆ ಅಥವಾ ಪರಿಹಾರ ಮಾಡಿಕೊಳ್ಬೋದಾಗಿದೆ. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ ನೀವು 14ರಿಂದ ಬಳಸಿಕೊಳ್ಳಿ. ಯಾಕಂದರೆ ನಿಮಗೆ 14ನೇ ತಾರೀಕಿನಿಂದ ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. 14ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಬಳಸಿಕೊಳ್ಳುವಂಥದ್ದು. ಇನ್ನು ಯೆಲ್ಲೋ ವೈಟ್ ಮಿಕ್ಸ್ ಬಣ್ಣಗಳನ್ನು, ಅಂದರೆ ಯೆಲ್ಲೋ ಅಂದರೆ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರದ ಬಣ್ಣ, ಯೆಲ್ಲೋ ವೈಟ್ ಮಿಕ್ಸ್ ಬಣ್ಣಗಳನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಇವೆಲ್ಲವೂ ಆ ಗುರು ಮತ್ತು ಶುಕ್ರ ಹಾಗೂ ಆ ಕೇತುವಿಗೆ ಸಂಬಂಧಪಟ್ಟವಾದ ಬಣ್ಣಗಳಾಗಿದೆ. ಯೆಲ್ಲೋ ವೈಟ್ ಮಿಕ್ಸ್ ಬಣ್ಣಗಳು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ 3 6 7 3 6 7 ಸಂಖ್ಯೆಯನ್ನು ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಪ್ರತ್ಯೇಕವಾಗಿ ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂತಹ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಳ್ಳುವಂಥದ್ದು. ಸಂಖ್ಯೆ 2 ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಬಲವಾಗಿ ವಿಶೇಷವಾದ ಗುರುಬಲ ಮತ್ತು ಶುಕ್ರಬಲದ ವಿಶೇಷವಾದ ಬೆಂಬಲ ಇದೆ. ಮಧ್ಯದಲ್ಲಿ ನಿಮಗೆ ಸೂರ್ಯನು ಸಹ ನಿಮಗೆ ಸಹಾಯಕ್ಕೆ ಬರಲಿದ್ದಾನೆ. ಹಾಗಾಗಿ ಪ್ರಬಲವಾದ ಮೂರು ಗ್ರಹಗಳ ಒಂದು ಅನುಕೂಲ ನಿಮಗೆ ಈ ತಿಂಗಳಿರುವ ಕಾರಣ ಅನೇಕ ಉತ್ತಮ ಘಟನೆಗಳು ಈ ತಿಂಗಳಾಗಲಿವೆ. ಎಲ್ಲ ಕಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.